ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಹಾಗೆ ಬೆಲ್ ಬೆಲ್ಲೈಕನ್ನ ಒತ್ತಿದರೆ ನಾನು ಅಪ್ಲೋಡ್ ಮಾಡಿರೋ ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪತ್ತೆ. Thank you so much. ರಾಗಿ ಕೆಲವೊಬ್ಬರು ಇಷ್ಟಪಡ್ತಾರೆ, ಇನ್ನು ಕೆಲವೊಬ್ಬರು ಸಪ್ಪೆ ಅಂತ ಹೇಳಿ ಇಷ್ಟಪಡಲ್ಲ. ರಾಗಿ ದೇಹದಲ್ಲಿ ಉಂಟು ಮಾಡುವ ಜಾದು ನಿಮಗೆ ತಿಳಿತಂದರೆ ಇವತ್ತೇ ನೀವು ಬಳಸೋದಕ್ಕೆ ಪ್ರಾರಂಭ ಮಾಡ್ತೀರಿ. ರಾಗಿಯಿಂದ ತಯಾರಿಸೋ ಪ್ರತಿಯೊಂದು ಆಹಾರ ಪದಾರ್ಥ ಕೂಡ ದೇಹಕ್ಕೆ ತಂಪು ಮತ್ತು ಆರೋಗ್ಯವರ್ಧಕ. ಅದಕ್ಕಿರುವ ಘನತೆ ಬೇರೆ ಯಾವ ಧಾನ್ಯಗಳಿಗೂ ಇಲ್ಲ. ದೇಹದ ತೂಕ ಇಳಿಸೋಗೆ ಇದು ವರದಾನವೇ ಸರಿ. ರಾಗಿ ಅಂಬಲಿ, ರಾಗಿ ರೊಟ್ಟಿ, ರಾಗಿ ಮುದ್ದೆ, ರಾಗಿ ಕಷಾಯ, ರಾಗಿ ಉಂಡೆ, ಹೀಗೆ ಒಂದ ಎರಡ ರಾಗಿಯ ರೆಸಿಪಿಗಳು ತುಂಬಾ ಇವೆ. ಅದರಲ್ಲಿ ಇವತ್ತು ನಾವು ರಾಗಿ ಹಾಲು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದು. ಇವಾಗ ರಾಗಿ ಹಾಲು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಇಲ್ಲಿ ಒಂದು ಚಿಕ್ಕ ಬೌಲಲ್ಲಿ ಒಂದು ಮೂರಿಂದ ನಾಲ್ಕು, ನೋಡಿ ಈ ಸ್ಪೂನಲ್ಲಿ ನಾನು ಒಂದು ಮೂರಿಂದ ನಾಲ್ಕು ಸ್ಪೂನ್ ರಾಗಿ ಆಗುವಷ್ಟು ಇಲ್ಲಿ ನೆನೆಸೋಕ್ಕೆ ಹಾಕ್ತಾಯಿದ್ದೀನಿ, ನಾನು ನೆನೆಯೋಕೆ ಹಾಕ್ತಾಯಿದ್ದೀನಿ. ನಾನು ಕ್ವಾಂಟಿಟಿ ಕಡಿಮೆನೇ ತೊಗೊಂಡಿದ್ದೀನಿ. ನಾವು ಕಡಿಮೆ ಜನ ಇರೋದ್ರಿಂದ ನಾನಿಲ್ಲಿ ರಾಗಿ ಕ್ವಾಂಟಿಟಿನ ಕಡಿಮೆ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ನೀರು ಜಾಸ್ತಿ ಹಾಕಿ ಒಂದು ಏಳರಿಂದ ಎಂಟು ಗಂಟೆ ಇದನ್ನು ನೆನೆಯೋಕೆ ಬಿಟ್ಟಿದ್ದೀನಿ. ನೀರು ಜಾಸ್ತಿ ಹಾಕಿದರೆ ಇದು ಬೇಗನೆ ನೆನೆಯುತ್ತೆ. ಅದಕ್ಕೆ ನಾನು ನೀರು ಜಾಸ್ತಿ ಹಾಕಿಬಿಟ್ಟು ಒಂದು ಏಳು ಗಂಟೆ ತನಕ ನೆನೆಯೋಕೆ ಹಾಕಿದ್ದೀನಿ. ಆಮೇಲೆ ಇದು ಏಳು ಗಂಟೆ ನೆಂದಾದಮೇಲೆ ಇದನ್ನು ಒಂದು ತವಾಗೆ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ನೀರನ್ನಷ್ಟೇ ನಾನು ರಿಮೂವ್ ಮಾಡಿರೋದಿಲ್ಲಿ. ನೀರನ್ನು ರಿಮೂವ್ ಮಾಡಿಬಿಟ್ಟು ತವಾ ಮೇಲೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಇದನ್ನು. ಇದು ನೀರು ಆರೋ ತನಕ ಫ್ರೈ ಮಾಡ್ಕೋಬೇಕು. ಇದು ನೀರು ಆರಿದ ಮೇಲೂ ಒಂದು ಕಲರ್ ಬರುತ್ತೆ ನೋಡಿ, ಆಮೇಲೆ ಇದು ಫ್ರೈ ಆದಮೇಲೆ ಒಂದು ಕಲರ್ ಬರುತ್ತೆ ನೋಡಿ. ಇಲ್ಲಿ ನಾನು ಇದು ನೋಡಿ ಫಸ್ಟ್ ಒಂದು ಅರ್ಧ ಇದು ಫ್ರೈ ಆಗಿದೆ, ಓಕೆನಾ. ಇದು ಅರ್ಧ ಫ್ರೈ ಆದವಾಗ ಈ ಥರ ಇದು ಲುಕ್ ಬರುತ್ತೆ ಇದ್ರದ್ದು. ಇದು ಇವಾಗ ಮುಕ್ಕಾಲರಷ್ಟು ನಾನು ಹುರ್ಕೊಂಡಿದ್ದೀನಿ. ಇದು ಮುಕ್ಕಾಲರಷ್ಟು ಫ್ರೈ ಫ್ರೈ ಆದಮೇಲೆ ಇದಕ್ಕೆ ನಾನು ಎರಡು ಏಲಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ಏಲಕ್ಕಿ ಆ್ಯಡ್ ಮಾಡೋದ್ರಿಂದ ಇದು ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇಲ್ಲಿ ನಾನು ಕಬ್ಜಾ ಬೀಜನ, ಇದು ಕಸ್ತೂರಿ ಸಾರಿ ಕಾಮ್ ಕಸ್ತೂರಿ ಬೀಜನ ನಾನು ಬರೀ ಒಂದು ಸ್ಪೂನಷ್ಟು ನಾನು ಇಲ್ಲಿ ನೆನೆಸ್ಕೋತಾ ಇದ್ದೀನಿ.
ಇದು ಏನಕ್ಕೆ ಅಂತಂದರೆ ಒಂದು ಇದು ಆ್ಯಡ್ ಮಾಡಿದರೆ ಒಂದು ಬೇರೆ ಥರ ಟೇಸ್ಟ್ ಬರುತ್ತೆ. ಹಾಗಾಗಿ ಒಂದು ಗ್ಲಾಸಿಗೆ ಇದನ್ನು ಕೂಡ ಆ್ಯಡ್ ಮಾಡಿಬಿಟ್ಟು ಟೇಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು. ಹಾಗೆ ನಾನು ಹುರ್ಕೊಂಡಿರೋದು ರಾಗಿನ ಸ್ವಲ್ಪ ಆರಕ್ಕೆ ಬಿಟ್ಟಿದ್ದೆ. ಆಗ ಡೈರೆಕ್ಟಾಗಿ ಬಿಸಿನ ಬಿಸಿ ರಾಗಿನೇ ಮಿಕ್ಸಿಗೆ ಹಾಕೋಕ್ಕಾಗಲ್ಲ ಅಲ್ವಾ, ಅದು ಇದಾಗ್ಬಿಡುತ್ತೆ, ಬ್ಲಾಸ್ಟ್ ಆಗಿಬಿಡುತ್ತೆ, ಆಚೆ ಬಂದುಬಿಡುತ್ತೆ ಮಿಕ್ಸಿಯಿಂದ ಅಂತ ಹೇಳಿಬಿಟ್ಟು ಇದು ಸ್ವಲ್ಪ ಆರಕ್ಕೆ ಬಿಟ್ಟಿದ್ದೆ. ಆರಿ ಆದಮೇಲೆ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆ ನಾನೊಂದು ಐದರಿಂದ ಆರು ಐದರಿಂದ ಆರು ಇಲ್ಲಿ ನೆನೆಸಿಟ್ಕೊಂಡಿರೋ ಬಾದಾಮಿ ಸಿಪ್ಪೆ ತೆಗೆದು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇದು ಗ್ರೈಂಡ್ ನೀಟಾಗಿ ಆಗಲ್ಲ, ಇದು ಈ ಥರ ಬಾದಾಮಿ ಏನಾದರೂ ಹಾಕೋದ್ರಿಂದ ಇದು ಚೆನ್ನಾಗಿ ಇದು ಗ್ರೈಂಡ್ ಆಗುತ್ತೆ. ಹಾಗೆ ಬೆಲ್ಲ ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಸಕ್ಕರೆ ಬೇಕಂತಂದ್ರೂ ಆ್ಯಡ್ ಮಾಡ್ಕೋಬೋದು, ಬಟ್ ಇಲ್ಲಿ ಬೆಲ್ಲ, ಇದು ರಾಗಿ ಹಾಲಿಗೆ ಬೆಲ್ಲ ಆ್ಯಡ್ ಮಾಡೋದ್ರಿಂದ ಅದು ಬೇರೆ ಥರನೇ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಫೋರ್ ಸ್ಪೂನು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ನಾವು ಸ್ವಲ್ಪ ಶುಗರು ಕ ಸಿಹಿ ಕಡಿಮೆನೇ ನಾವು ತಿನ್ನೋದು. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಸ್ವೀಟ್ನೆಸ್ ಬೇಕಾಗತ್ತೆ ನೀವು ಅಷ್ಟೇ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ನಾನು ಅಲ್ಲಿ ನೀರನ್ನು ಹಾಕ್ಕೊಂಡು ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಇಲ್ಲಿ ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ ಇದನ್ನು. ಒಂದು ಟೂ ತ್ರೀ ಮಿನಿಟ್ಸ್ ಅಷ್ಟರಲ್ಲಿ ಇದು ಗ್ರೈಂಡ್ ಆಗಿರುತ್ತೆ. ಇದು ಜ್ಯೂಸರ್ ಆಗಿರೋದ್ರಿಂದ, ಅಂದರೆ ಜ್ಯೂಸರ್ ಕಮ್ ಮಿಕ್ಸರ್ ಎಲ್ಲನೂ ಹೌದು, ಇದು ಆಗಿರೋದ್ರಿಂದ ಇದು ಟೂ ತ್ರೀ ಮಿನಿಟ್ಸಲ್ಲಿ ಬೇಗ ಆಗಿಬಿಡುತ್ತೆ. ಆಮೇಲೆ ಈ ಥರ ಒಂದು ಗ್ಲಾಸ್ ಜಾರ್ ತೊಗೊಂಡು ಅದಕ್ಕೆ ಮಲ್ ಬಟ್ಟೆ ಅಂತ ಅಂತೀವಲ್ಲ, ಆ ಥರ ಬಟ್ಟೆ, ತೆಳ್ಳಗಿರೋ ಬಟ್ಟೆ, ಪಂಜೆ ಅಂತ ಅಂತೀವಲ್ಲ, ಅದ್ರಲ್ಲಿ ಅದರಲ್ಲಿ ಇದನ್ನು ಸೋಸ್ಕೊಂಡಿದ್ದೀನಿ ನಾನು. ಇದು ನಾನು ಒಂದು ಟೂ ತ್ರೀ ಮಿನಿಟ್ಸ್ ಇದನ್ನು ಗ್ರೈಂಡ್ ಮಾಡಿದ್ದೆ ಮಿಕ್ಸಿಲಿ, ಆದರೂ ಕೂಡ ಇದು ಬಾದಾಮಿ ಹಾಕಿದ್ದೆ ಅಲ್ವಾ, ಅದು ನೋಡಿ ಅದು ಗ್ರೈಂಡ್ ಆಗೇ ಇಲ್ಲ. ಹಾಗಾಗಿ ನಾನು ಇದನ್ನು ಇನ್ನೊಂದು ಸಲ ಕೂಡ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಅದು ಗ್ರೈಂಡ್ ಆಗಿಲ್ಲ ಅಂತ ನಾನು ಎರಡನೇ ಸಲ ಮಿಕ್ಸಿಗೆ ಹಾಕ್ಕೋತಾ ಇರೋದಲ್ಲ, ಅದು ಕೂಡ ರೀಸನ್ನೇ. ಬಟ್ ನೀವು ಎರಡು ಸಲ ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ನಮಗೆ ಇನ್ನೂ ಒಂದು ಸ್ವಲ್ಪ ಹಾಲು ಸಿಗತ್ತೆ, ಆಯಿತಾ. ಹೀಗೆ ಹಿಂಡಿದ ನಂತರ ಅದರಲ್ಲಿ ಬರುತ್ತಲ್ವ ರಾಗಿ ಪೌಡರು, ಅದನ್ನು ಇನ್ನೂ ಒಂದು ಸಲ ಹಾಕ್ಕೋಬೇಕಾಗತ್ತೆ. ನೋಡಿ, ನನಗೆ ಫಸ್ಟ್ ಟೈಮ್ ಹಿಂಡ್ಕೊಂಡವಾಗ ಇಷ್ಟು ಸಿಕ್ತು, ಹೌದಾ. ಇವಾಗ ಅದೇ ಮಿಕ್ಸಿ ಜಾರಿಗೆ ಅದೇ ರಾಗಿ ಪೌಡರ್ನ ಅದು ಹಾಕ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಈ ಸಲ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಕೊಂಡವಾಗ ನೋಡಿ ತಿರ್ಗಾ ನನಗೆ ಮತ್ತೆ ಇಷ್ಟಾದರೂ ಸಿಕ್ತು ಅಲ್ವಾ. ಇಲ್ಲ ಅಂದರೆ ಸುಮ್ಮನೆ ವೇಸ್ಟಾಗಿ ಹೋಗುತ್ತೆ ಅದು. ತೊಂದರೆ ಇಲ್ಲ, ಏನು ಸಪ್ಪೆನೂ ಬರಲ್ಲ, ಏನೂ ಇಲ್ಲ. ನಿಮ್ಗೆ ಬೇಕು ಸಪ್ಪೆ ಅನ್ನಿಸ್ತು ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ಬೆಲ್ಲನೋ ಸಕ್ಕರೆನೋ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಇದು ನೋಡಿ ಈ ಥರ ಬಟ್ಟೆಯಲ್ಲಿ ಈ ಥರ ಹಿಂಡೋದ್ರಿಂದ ಬರೀ ಅದರದ್ದು ಹಾಲು ಮಾತ್ರ ಬರುತ್ತೆ, ಆ ರಾಗಿ ಸಿಪ್ಪೆ ಅದೆಲ್ಲ ಏನು ಒಂದು ಸ್ವಲ್ಪನೂ ಬರಲ್ಲ.
ಹಾಗಿರೋದ್ರಿಂದ ನೀವು ಇದನ್ನು ವಯಸ್ಸಾದವರು ಕೂಡ ಕುಡಿಬೋದು, ಮಕ್ಕಳಾದವರು ಕೂಡ ಕುಡಿಬೋದು. ನೋಡಿ, ನಾನಿಲ್ಲಿ ಕಾಮಕಸ್ತೂರಿ ಬೀಜನ ನೀರಲ್ಲಿ ನೆನೆಸ್ಕೊಂಡಿದ್ದೆ ಅಲ್ವಾ, ಅದನ್ನು ಇಲ್ಲಿ ಒಂದೆರಡು ಸ್ಪೂನು ಫಸ್ಟ್ ಹಾಕಿದ್ದೀನಿ. ಆಮೇಲೆ ನಾವು ರಾಗಿ ಹಾಲು ಮಾಡ್ಕೊಂಡಿದ್ವಲ್ಲ, ಆ ಹಾಲನ್ನ ಹಾಕ್ಕೊಂಡಿದ್ದೀನಿ. ಕಾಮಕಸ್ತೂರಿ ಬೀಜ ಕೂಡ ದೇಹಕ್ಕೆ ತಂಪು, ಹಾಗೆ ರಾಗಿ ಕೂಡ ದೇಹಕ್ಕೆ ತಂಪು. ಕೆಲವೊಬ್ರಿಗೆ ಕಾಮಕಸ್ತೂರಿ ಬೀಜ, ಕಬ್ಜಾ ಬೀಜ ಇಷ್ಟ ಆಗಲ್ಲ ಅಂಥವರು ನೋಡಿ ಈ ಥರ ನಾನು ಒಂದು ಸ್ವಲ್ಪ ಬೇರೆ ಗ್ಲಾಸಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದರ ಮೇಲೆ ಒಂದು ಸ್ವಲ್ಪ ಬಾದಾಮನ್ನ ನಾನು ಪೌಡ್ರ್ ಥರ ಮಾಡಿಕೊಂಡು ಆ ಬಾದಾಮ್ ಪೌಡ್ರು, ಬಾದಾಮ್ ಆ್ಯಂಡ್ ಕಾಜು ಎರಡು ಕೂಡ ಯೂಸ್ ಮಾಡಿದ್ದೀನಿ. ಅದನ್ನು ಮೇಲ್ಗಡೆ ಈ ಥರ ಹಾಕ್ಬಿಟ್ಟು ಡೆಕೋರೇಟ್ ಮಾಡ್ಕೋಬೋದು. ಈ ಕಬ್ಜಾ ಬೀಜ ಇಷ್ಟ ಆಗಿಲ್ಲ ಆದವರು ಹೀಗೆ ನಾರ್ಮಲಾಗಿ ಸಿಂಪಲ್ಲಾಗಿ ಈ ಥರ ಬರೀ ಹಾಲನ್ನ, ರಾಗಿ ಹಾಲು ಇಷ್ಟ ಆಗೋರು ಕುಡಿಬೋದು. ಎರಡು ಕೂಡ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ಕೊಡಿ, ವಯಸ್ಸಾದವರು ಕೊಡಿ, ದೊಡ್ಡೋರು ಕೊಡಿ. ನೋಡಿ, ನಾನು ಮಾಡ್ಕೊಂಡಿರೋದು ಇಷ್ಟ ಆಗಿದೆ ಇದು. ಇದರ ಮೇಲೆ ಇನ್ನೂ ಒಂದು ಗ್ಲಾಸ್ ಆಗಿದೆ, ಚಿಕ್ಕ ಗ್ಲಾಸಲ್ಲಿ ಇನ್ನೂ ಒಂದು ಗ್ಲಾಸ್ ಆಗಿದೆ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ನೀವು ಜಾಸ್ತಿ ರಾಗಿನ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ದರೆ ವಿಡಿಯೋನ ಪ್ಲೀಸ್ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. Thank you.